ರಾಮಂದು ಪ್ರತಿಷ್ಠಾಪನೆ ಆಗಿರೋದು ಇಡೀ ನಮ್ಮ ಭಾರತ ದೇಶದಲ್ಲೆಲ್ಲ, ಇಡೀ ಜಗತ್ತಿಗೆ ಇದೊಂದು ಮಾದರಿ ದೇಶ ಆಗಲಿಕ್ಕೆ ಮೋದಿಯವ್ರ ಕಾರಣ ಅಂತ ಹೇಳಿ.
ಇವತ್ತೆಲ್ಲ ಒಬ್ಬ ರಾಜಕೀಯ ವ್ಯಕ್ತಿಯಿಂದ ಹಿಡ್ಕೊಂಡು ಒಬ್ಬ ಮುಂದಾಳತ್ವ ಓಟ್ ಗುಡಿ ಸ್ವಚ್ಛ ಮಾಡಕತ್ತಾರೆ. ಆ ಒಂದು ಸ್ವಚ್ಛತೆ ದೇವತಾ ಭಾವನೆ ಅವರಲ್ಲಿ ಬಂದಿದೆ ದೇವರು, ಅದು ಒಂದು ಒಳ್ಳೆಯದು.
ಈ ಪ್ರತಿಯೊಬ್ಬ ಹಿಂದೂ ನಾಗರಿಕರ ಹನಿ ಹನಿ ರಕ್ತ ಅದಕ್ಕೆ ತ್ಯಾಗ ಅರ್ಪಣೆ ಮಾಡ್ಯಾರ.
ಆ ಅಲ್ಲನರೇ ಇರ್ಬೋದು, ರಾಮರು ಇರ್ಬೋದು, ಮತ್ತು ಹನುಮಂತ ದೇವರು ಅಲ್ಲಿ ಹೋಗಿ ಕೈ ಮುಗಿದು ಕುಂತು ಅವನ ಹತ್ರ 5 ಮಿನಿಟ್ ಕುಂತು ಬಂದ್ರೆ ಪ್ರಶಾಂತ ವಾತಾವರಣ ಇರ್ತೈತಿ, ಮನ್ಸಿಗೆ ನೆಮ್ಮದಿ ಸಿಗ್ತೈತಿ.
ಇವತ್ತು ಎಷ್ಟೋ ವರ್ಷಗಳ ಇತಿಹಾಸದೊಳಗೆ ನಾವು ನೋಡಿದ್ರೆ Ram Mandir ಇದನ್ನು ಜಗತ್ತಿನೊಳಗನ ಪ್ರಚಾರ ಮಾಡಿ ಈ ಒಂದು ಅದ್ಭುತ ಕಾರ್ಯಕ್ರಮವನ್ನು ಇವತ್ತು ಮೋದಿಯವ್ರು ಮಾಡ್ಯಾರ, ಇಲ್ಲ ಅಂತಲ್ಲ. ಅದ್ರ ಜೊತೆ ಜೊತೆಗೆ ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ಹಿಂದೂ ಪರ ಸಂಘಟನೆಗಳು ಹೋರಾಟದಿಂದ ಇವತ್ತು Ayodhya ಯಲ್ಲಿ Ram Mandir ನಿರ್ಮಾಣ ಆಗ್ತೈತಿ. ಅದ್ರ ಬಗ್ಗೆ ಭಾಳ ಸಂತೋಷ ಐತೆ. ಅದು ಪಕ್ಷ ಇದು, ಅದು ರಾಜಕೀಯ ಇದರಂಥ ಉದ್ದೇಶದಿಂದ ಏನು ಮಾಡ್ತಾಯಿಲ್ಲ. ಬಟ್ ಅದರಲ್ಲಿ ಎಲ್ಲ ಪಕ್ಷದಲ್ಲೂ ಹಿಂದೂಗಳು ಇದ್ದಾರೆ, ಬೇರೆ ಬೇರೆ ಜನಾಂಗದವರು ಇದ್ದಾರೆ. ನಮಗೆ ತಿಳಿದ ಹಿಂದೂ ರಾಷ್ಟ್ರ ಆಗಬೇಕು. ಆಮೇಲೆ ನಮ್ಮ ಹಿಂದೂ ಧರ್ಮಕ್ಕೆ ಧಕ್ಕೆ ಆಗದ ರೀತಿಯಲ್ಲಿ ರಾಜಕಾರಣಿಗಳು ಅದನ್ನು ಮುಂದುವರ್ಸ್ಕೊಂಡು ಹೋಗಬೇಕು. ಮತ್ತು ನಾವು ಶ್ರೀರಾಮಚಂದ್ರ ಅಥವಾ ಯಾವುದೇ ಇದು ಇರಲಿ, ಇವತ್ತು ವೈಜ್ಞಾನಿಕವಾಗಿರಲಿ ಧಾರ್ಮಿಕವಾಗಿರಲಿ, ಅದನ್ನು ಗೌರ್ಮೆಂಟ್ ಎಲ್ಲ ಕಂಟ್ರೋಲ್ ತೊಗೊಂಡು ಮುಂದಿನ ದಿನಗಳಲ್ಲಿ ಅದನ್ನು ಸರಿ ಮಾಡ್ಕೊತ ಹೋಗ್ಬೇಕು. ಮತ್ತು ಈ ವಿಷಯವಾಗಿ Ram Mandir ಉದ್ಘಾಟನೆ ಆಗಿರೋದು, ರಾಮ ಭೂಮಿ ಜನ್ಮಭೂಮಿಯೊಳಗೆ ರಾಮಂದು ಪ್ರತಿಷ್ಠಾಪನೆ ಆಗಿರೋದು ಇಡೀ ನಮ್ಮ ಭಾರತ ದೇಶದಲ್ಲೆಲ್ಲ, ಇಡೀ ಜಗತ್ತಿಗೆ ಇದೊಂದು ಮಾದರಿ ದೇಶ ಆಗಲಿಕ್ಕೆ ಮೋದಿಯವ್ರ ಕಾರಣ ಅಂತ ಹೇಳಿ. ರಾಮನ ಕಾಲ್ಪನಿಕ ಕಥೆ ಏನಲ್ಲ, ಅದು ಹಿಂದಿಂದ ನಡೆದುಕೊಂಡು ಬಂದಿರತಕ್ಕಂಥದ್ದು ಒಂದು ಇದು. ಅವಾಗ ರಾಮ Ayodhya ಇವೆಲ್ಲ ಈಗಿನ ಇತಿಹಾಸ ಐತಿ, ಇದಕ್ಕೆಲ್ಲ ಹಿಂದಿನ ಇತಿಹಾಸ ಐತಿ. ಆ ಪ್ರಕಾರವಾಗಿ ನಡೆದು ಬರ್ತದೆ. ಇದು ಎಲ್ಲರೂ ನಡ್ಕೊಂಬಂದಾರಲ್ಲ, ಅದಕ್ಕಿಂತ ಈಗಿರ್ತಕ್ಕಿಂತ ಜನಗಳಕ್ಕಿಂತ ಮೊದಲಿದ್ದವ್ರು ಪೂರ್ವಜರೆಲ್ಲರೂ ಆ ರೀತಿ ರಾಮನ ಒಪ್ಕೊಂಡಾರಲ್ಲ, ರಾಮ ರಾಮ ನಮ್ಮ ಇದು ಅಂತೇಳಿ ಒಪ್ಕೊಂಡಾರ ಎಲ್ಲರೂ ದೇವರು, ಅವನು ಭಗವಾನ್ ಶ್ರೀರಾಮ. ಕೆಲವೊಂದು ಆದರ್ಶ ಗುಣಗಳನ್ನು ಅದನ್ನು ಎಲ್ಲರ ಜೀವನದಾಗ ಅಳವಡಿಸ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ನಮ್ಮನ್ನು ಪ್ರತಿಬಿಂಬ, ನಮ್ಮ ದೇಶದ ಒಂದು ಪ್ರತಿಬಿಂಬ, ಅದನ್ನು ನಾವು ಸಾದರಪಡಿಸೋಕೆ ಇಷ್ಟಪಡ್ತೀವಿ.
ಈ ಭಕ್ತಾದಿಗಳ ದೇಣಿಗೆಯಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಶ್ರೀರಾಮ ಮಂದಿರ ಹೇಗಿದೆ ಸರ್?
ಅದು ಭವ್ಯವಾಗಿ ನಿರ್ಮಾಣ ಆಗೈತಿ. ಆಮೇಲೆ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಅದು ಇವರು ಆ ಪಕ್ಷದವ್ರು ಈ ಪಕ್ಷದವ್ರು ಅಂತಲ್ಲ, ಇಡೀ ಜಗತ್ ಪ್ರಸಿದ್ಧ ಒಂದು ದೇವಾಲಯ ನಿರ್ಮಾಣ ಆಗ್ಬೇಕಾದ್ರೆ ಈ ಪ್ರತಿಯೊಬ್ಬ ಹಿಂದೂ ನಾಗರಿಕರ ಹನಿ ಹನಿ ರಕ್ತ ಅದಕ್ಕೆ ತ್ಯಾಗ ಅರ್ಪಣೆ ಮಾಡ್ಯಾರ. ಅದರಿಂದ ಇವತ್ತು ಭವ್ಯವಾದ ಒಂದು Ayodhya Ram Mandir ನಿರ್ಮಾಣ ಆಗೈತೆ ಅಂತ ಹೇಳಿ. ಮುಂದಿನ ದಿನಮಾನಗಳಲ್ಲಿ ಇವೇನಾಗ್ತಾವಂತಂದ್ರೆ ರಾಮನ ಅಗದಿ ಈಗ ಭಕ್ತಿಪೂರ್ವಕ ವಂದನೆಗಳಿಂದ ನಾವು ಸ್ವೀಕಾರ ಮಾಡಿದ್ವಿ.
ಆಮೇಲೆ ಪವಿತ್ರ ಯಾತ್ರಾ ಸ್ಥಳ ಒಂದು, ಇದು ನಮ್ಮ ಪ್ರವಾಸೋದ್ಯಮ ಇಲಾಖೆ ಒಂದು ಅತ್ಯಾಧುನಿಕ ಸಂಸ್ಕರಣಗಳಿಂದ ಮುಂದುವರಿಯೋಕೆ ಒಂದು ದಾರಿ, ನಮ್ಗೆ ಆರ್ಥಿಕ ಸಬಲತೆಗೂ ಒಂದು ದಾರಿ ಆಗ್ತೈತೆ. ಆಮೇಲೆ ಅಲ್ಲಿರ್ತಕ್ಕಂಥ ನಾಗರಿಕರು, ಆಮೇಲೆ ದೇಶದ ಜನ, ಇಡೀ ದೇಶದ ಜನ ಅಲ್ಲಿ ಹೋಗಿ ನೋಡೋಕೆ ನಮಗೆಲ್ಲ ಸಾರಿಗೆ ಸೌಕರ್ಯ ಮಾಡ್ಯಾರ. ಆಮೇಲೆ ರೈಲಿಂದೆಲ್ಲ ನಮಗೆ ಅನುಕೂಲ ಮಾಡಿಕೊಟ್ಟರು. ಪ್ರತಿಯೊಬ್ಬರು ನೋಡ್ಬೋದು. ಮೊದ್ಲು ಹಂಗಿರಲಿಲ್ಲ, ಕೆಲವೇ ಕೆಲವು ಜನ ಹೋಗಿ Ram Mandir ನೋಡಿಕೊಂಡು ಕಾಶಿ ನೋಡ್ಕೊಂಡು ಬರೋ ಒಂದು ಸ್ಥಿತಿ ಇತ್ತು. ಈಗ ಹಂಗಾಗಿಲ್ಲ, ಪ್ರತಿಯೊಬ್ಬರು ಅದನ್ನೇನು ಮಾಡ್ತಾರೆ, ನೋಡೋಕೆ ಪ್ರಯತ್ನ ಮಾಡ್ತಾರೆ. 22ನೇ ತಾರೀಕಿಗೆ ಅದು Ram Mandir ಇದಾಗ ಉದ್ಘಾಟನೆ ಆಗ್ತದೆ. ಈ ಪ್ರತಿಷ್ಠಾಪನಾ ಪ್ರಾಣ ಪ್ರತಿಷ್ಠಾನ ಅಂತೂ ಆಗೈತಿ, ಹೌದಾ? ಮುಂದೆ ಅದನ್ನು 23, 22ನೇ ತಾರೀಕಿಗೆ ಈಗಂತೂ ಜನ ಅವ್ರಿಗೆ ಅಲ್ಲಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂಥೇಳಿ 23 ನಂತರ ಎಲ್ಲ ಸಾರ್ವಜನಿಕರು ಓಪನ್ ಆಗಿ ಅದನ್ನು ನೋಡೋಕೆ ಅವಕಾಶ ಮಾಡಿಕೊಟ್ರು. ಅದು ಪ್ರತಿಯೊಬ್ಬರು ಹೋಗಿ ನೋಡ್ರಿ, ಎಲ್ಲರೂ ನೋಡಬೇಕು, ನೋಡಲೇ ಆಗ್ತ ಸ್ಥಳ ಮಾಡ್ಯಾರ. ಮತ್ತು ನಮ್ಮದು ಐತಿಹಾಸಿಕ ಧರ್ಮದ ಒಂದು ಸಂಕೇತ ಐತಲ್ಲ, ಅದನ್ನು ಎಲ್ಲರೂ ಇಷ್ಟಪಟ್ಟು ನೋಡಬೇಕು ಅನ್ನೋದು ನನ್ನೊಂದು ಆಸೆ. ಹಾಂ, ನಾನು ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ಅಂದ್ಕೊಳೋದಲ್ಲ, ನಾನು ಹೋಗ್ತೀನಿ. ಬಟ್ ನಮಗೆ 22, 23ನೇ ತಾರೀಕಿಗೆ ಅವಕಾಶ ಇಲ್ಲ. 23 ನಂತರ ನಾವು ಒಂದು ಸಲ Ayodhya ಗೆ ಭೇಟಿ ಕೊಟ್ಟು ಅಲ್ಲಿ ಏನಾಗೈತಿ, ಏನು ಸೌಕರ್ಯಗಳದಾವು, ನಮ್ಮ ಕರ್ನಾಟಕದಾಗ ಇಂಥವು ಏನಾರು ಅಭಿವೃದ್ಧಿ ಮಾಡೋಕ್ಕೆ ಚಾನ್ಸ್ ಐತೋ ಏನೋ, ಇದನ್ನೆಲ್ಲ ನೋಡೋಕೆ ನಾನು ಪ್ರಯತ್ನ ಮಾಡ್ತೀನಿ.
ಶ್ರೀ ರಾಮ ಮಂದಿರ ಜನವರಿ 22ರಂದು ಉದ್ಘಾಟನೆ ಆಗ್ತಾ ಇದೆ. ಇದರಿಂದ ದೇಶದ ಎಲ್ಲ ಜನರಿಗೂ ಕೂಡ ಬಹಳ ಉತ್ಸಾಹದಿಂದ ಅದನ್ನು ಆಹ್ವಾನ ಮಾಡ್ತಾ ಇದ್ದಾರೆ. ಎಲ್ಲ ದೇವಸ್ಥಾನಗಳಲ್ಲಿಯೂ ನಾನಾ ವಿಧ ಕಾರ್ಯಕ್ರಮಗಳನ್ನು ನಡ್ಕೋತಾ ಹೋಗ್ತಾ ಇದ್ದಾರೆ. ರಾಮತಾರಕ ಯಜ್ಞ ಆಗಿರ್ಬೋದು, ಆಮೇಲೆ ರುದ್ರಾಭಿಷೇಕ, ಆಮೇಲೆ ಪ್ರಸಾದ ವಿತರಣೆ, ಎಲ್ಲ ದೇವಸ್ಥಾನಗಳಿಗೂ ಪ್ರಸಾದ ವಿತರಣೆಯನ್ನು ಸಾರ್ವಜನಿಕರು ಎಲ್ಲರೂ ಕೂಡಿ ಇದನ್ನು ಮಾಡ್ತಾ ಇದ್ದಾರೆ. ಆಮೇಲೆ ವಿರೋಧ ಪಕ್ಷದವರು ಸ್ವಲ್ಪ ವಿರೋಧ ಮಾಡ್ತಾ ಇದ್ದಾರೆ, ಆದರೂ ಕೂಡ ದೇವರು ಅವ್ರಿಗೂ ಬುದ್ಧಿ ಕೊಟ್ಟು ಒಂದಿಲ್ಲ ಒಂದು ದಿವಸ ಅವರು ಪರಿವರ್ತನೆಯಾಗಿ ಶ್ರೀರಾಮನ ಜಪ ಮಾಡೋಕ್ಕೆ ನಡೀತಾ ಇದೆ. ಎಲ್ಲ ಮನೆಗಳಲ್ಲೂ ಶ್ರೀರಾಮ್ ಜಯರಾಮ್ ಜಯರಾಮ್ ಎಂಬ ಜಪ ಮಾಡ್ತಾ ಇದ್ದಾರೆ. ನಮ್ಮ ಊರಲ್ಲಿ ಎಲ್ಲ ಜನರಿಗೂ ಬಹಳ ಉತ್ಸಾಹದಿಂದ ನಾನಾ ವಿಧ ಕಾರ್ಯಕ್ರಮಗಳನ್ನ ನೆನೆಸ್ಕೊಂಡು ಇಲ್ಲಿ ಎಲ್ಲ ಜನರಿಗೂ Ayodhya ಯಿಂದ ಬಂದಂಥ ಮಂತ್ರಾಕ್ಷತೆಗಳನ್ನು ಹಂಚಿ ಎಲ್ಲರಿಗೂ ಆಹ್ವಾನ ಕೊಟ್ಟಿದ್ದಾರೆ.
ಈಗ ನಮ್ಮ ಭಾರತಕ್ಕೆ ಒಂದು ಹೆಮ್ಮೆಯ ಒಂದು ದೇವಸ್ಥಾನ ಅನ್ಲಿಕ್ಕೆ ಅಡ್ಡಿ ಇಲ್ಲ. ನರೇಂದ್ರ ಮೋದಿಯವರ ಇದು ಯಾವ ಸರ್ಕಾರದ 10 ಪೈಸಾ ಸವಲತ್ತು ಇಲ್ದಂಗೆ ಅಂಥ ದೊಡ್ಡ ದೇವಸ್ಥಾನ ಕಟ್ಟಾಕತ್ತಾರ.
ಕಾಂಟ್ರಿಬ್ಯೂಷನ್ ಅಂದ್ರೆ ನಮ್ದು ಅಲ್ಲಿ ಒಂದು ಇದು ಐತಪ್ಪ ಅಂತೇಳಿ
ಕಾಂಟ್ರಿಬ್ಯೂಷನ್ ಐತಿ. ನಮ್ಮ ಶಿಗ್ಗಾಂವಿಯಲ್ಲಿ ಎಲ್ಲ ಈಗ ಎಲ್ಲ ದೇವಸ್ಥಾನಕ್ಕೂ ಎಲ್ಲ ಪ್ರಸಾದದ ವ್ಯವಸ್ಥೆ, ರಾಮ್ ಜಪ, ಹೋಮ ಹವನ ಎಲ್ಲ 22ನೇ ತಾರೀಕಿಗೆ ನಡೀತಾವೆ. ಓಟಿನ ಸಲುವಾಗಿ ಅವರು ರಾಮ ಮಂದಿರಕ್ಕೆ ಬರೋಲ್ಲ. ಅಲ್ಪಸಂಖ್ಯಾತರ ಓಟ್ ಬೇಕಾಗಿತ್ತು ಅವ್ರಿಗೆ, ಅದ್ರ ಸಲುವಾಗಿ ಬರೋಂಗಿಲ್ಲ. ಹಂಗ್ಯಾಕೆ ಅವ್ರು ಯಾಕೆ ಯಾರು ಎಲ್ಲರಿಗೂ ಅಲ್ಲ ಜನ Congress ಬೋರ್ಡ್ ಹಾಕೊಂಡು ಬಂದಿರಂಗಿಲ್ಲ, ಏನಿಲ್ಲ. ಅವರು ಇದ್ದ ಅನ್ನೋದಕ್ಕೆ ಸಾಕಷ್ಟು ಪುರಾವೆಗಳದಾವು.
ರಾಮ ಇದ್ದ ಅನ್ನೋದಕ್ಕೆ ಕುರುಹುಗಳು ಬರ್ತಾವೆ.
ಅಂತಂದ್ರೆ ಮಹಾಭಾರತ ಬರ್ದವ ವಾಲ್ಮೀಕಿ ಎಲ್ಲ ಇದು ಮಾಡ್ತಾರೆ. ಅವ್ರು Congress ಅವ್ರು ಮಾಡಲಿಲ್ಲ ವಾಲ್ಮೀಕಿ ಜಯಂತಿ. ಅವಾಗ ಅವ್ರಿಲ್ಲ ಅಂತ ಹೇಳ್ಬೇಕಾಯ್ತು. ವಾಲ್ಮೀಕಿ ರಾಮಾಯಣ ಬರ್ದಿದ್ದಕ್ಕೆ ವಾಲ್ಮೀಕಿಗೆ ಅವ್ರು ಇದು ಮಾಡಿದರು. ಅವಾಗ ಅವ್ರು ಇಲ್ಲ ಅನ್ಬೋದಿತ್ತಲ್ಲ ರಾಮ.
11 ರೂಪಾಯಿ, ಕೇವಲ 11 ರೂಪಾಯಿ ಅಷ್ಟೇ, ಕಡಿಮೆ ಅಂದ್ರೆ 11 ರೂಪಾಯಿ ಕೊಡ್ರಿ ಅಂದ್ರೆ ಒಂದು ಇಟ್ಟಂಗಿ ಖರ್ಚು. ನಾವು ಅಲ್ಲಿ ಹೋದ್ರಂದ್ರೆ ನಮ್ದು ಅನ್ನೋದು ಆಗ್ಬೇಕು. ಬೇರೆಯವ್ರ ಮನೆಗೆ ಹೋದೆ ಅಲ್ಲ, ನಮ್ಮ ಮನೆಗೆ ನಾವು ಹೋದ್ವಿ, ನಮ್ಮ ದೇವಸ್ಥಾನಕ್ಕೆ ನಾವು ಹೋದ್ವಿ ಅನ್ನೋ ಅಭಿಪ್ರಾಯ ಬರಲಿ ಅಂತೇಳಿ ಇವರೇನು Ram Mandir ಕಟ್ತಾ ಇದ್ರಲ್ಲ Ayodhya ದವರು, ಆ ಟೈಪ್ ಇದು ಮಾಡಿದ್ರಿ. ಯಾರೋ ನಾವು ಹೋದ್ರಂದ್ರು ಆ ಟೈಪ್. ಈಗ ಉಜ್ಜಯಿನಿ ಒಳಗೆ ಮೋದಿಜಿಯವರು 2 ವರ್ಷದಿಂದ ಉತ್ತರ ಪ್ರದೇಶದೊಳಗೆ ಮಾಡಿದಾರೆ. ಈಗ ಅಲ್ಲಿ ಹೋಗ್ಬಿಟ್ರಂದ್ರೆ ರಾತ್ರಿ ಅದು ಕಾರಿಡಾರ್ ನೋಡ್ಬಿಟ್ರಂದ್ರೆ ಸ್ವರ್ಗ ಸುಖ. ಅಲ್ಲಿ ನೋಡಿ ಬಂದ್ರೆ ಜೀವನನ ಪಾವಿತ್ರ್ಯ ನನಗೆ ಆಗ್ತೈತೆ ರೀ. ಆಮೇಲೆ ಕಾಶಿದು ನಾವು 2005ನೇ ಇಸ್ವಿ ಒಳಗೆ ಹೋದೊಳಗೆ 5-5 ಫುಟು 6-6 ಫುಟಿನ ಸಂದಿದ್ದು. ಈಗ ಅಲ್ಲೆಲ್ಲ ಜನರಿಗೆ ಅಲ್ಲೆಲ್ಲ ಮುಸ್ಲಿಮ್ಸ್ ಇವ್ರ ಅಂಗಡಿನೇ ಇದ್ದು, ಅವ್ರಿಗೆಲ್ಲ ಬೇರೆ ಹತ್ರ ಜಾಗ ಕೊಟ್ಟು ಅವ್ರಿಗೆ ಶಿಫ್ಟ್ ಮಾಡಿ ಈಗ ಸಿಕ್ಕಾಪಟ್ಟೆ ಅಗಲೀಕರಣ ಮಾಡಿ ಭಾಳ ಅಂದ್ರೆ ಭಾಳ ಚಂದ ಮಾಡಿದ್ದಾರೆ ರೀ. ನಾ ಈಗ ಸದ್ಯ ಕಾಶಿ ನೋಡಿಲ್ಲ, Ayodhya ನೂ ನೋಡಿಲ್ಲ. ಇದೆಲ್ಲ ಆಗಿಂದ Ayodhya ಕ್ಕೆ ಒಮ್ಮೆ ಹೋಗಿ ಬರ್ತೇನೆ ರೀ. Ayodhya ಕ್ಕೆ ಹೋಗ್ಬೇಕು. ಆಮೇಲೆಲ್ಲ ಈಗ ಮೋದಿಜಿಯವರೆಲ್ಲ ಏನು ಮಾಡ್ತಾರೆ, ಬೇರೆ ಫಾರಿನಿಂದ ಬರ್ತಾರೆ ಗಣರಾಜ್ಯೋತ್ಸವಕ್ಕೆ ಇಂಥವಕ್ಕೆಲ್ಲ, ಅವರು 5 ಸ್ಟಾರ್ ಹೋಟೆಲಾಗ ಇಂಥಲ್ಲೆಲ್ಲ ಕರ್ಕೊಂಡು ಹೋಗಲ್ಲ, Ayodhya ಕ್ಕೆ ಹೋಗ್ತಾರೆ. ಆಮೇಲೆ ಗಾಂಧೀಜಿ ಇದಕ್ಕೆ ಹೋಗಿ ಕರ್ಕೊಂಡೋಗಿ ಅಲ್ಲಿ ಕೂಡಿಸ್ತಾರೆ, ಇದು ಮಾಡ್ತಾರೆ. ಅಂಥ ವ್ಯಕ್ತಿ ಸಿಗೋದು ನಮ್ಮ ಸೌಭಾಗ್ಯ, ನಮ್ಮ ಪೂರ್ವಜನ್ಮದ ಸೌಭಾಗ್ಯ. ಅದಕ್ಕೆ ಇದೇನು Ram Mandir ಏನು ಕಟ್ತಾ ಇದಾರಲ್ರಿ, ಅದಕ್ಕೆ ನಮ್ಗೆ ಸಂಪೂರ್ಣ ಇದು ಮುಗ್ದಿದಲ್ಲ, ಸಂಪೂರ್ಣ ಇದನ್ನ ಐತಿ. ನಾವು ಒಂದು ಸರಿ ಅಲ್ಲಿ ಹೋಗಿ ಬರೋಕ್ಕಂತ ಆಸೆನೇ ಇದೆ. ಇದೆಲ್ಲ ಆಗಿಂದ ಹೋಗಿ ಬರ್ತೇವೆ. ಆಮೇಲೆ ಮೋದಿಜಿಯವರು ಪ್ರತಿಯೊಬ್ಬರಿಗೆ ಆಹ್ವಾನ ಕೊಟ್ಟಿದ್ದಾರೆ ಅಲ್ಲಿ ಬರಲಿಕ್ಕೆ, ಅವ್ರಿಗೆ ಇವ್ರಿಗೆ ಅಂತೇಳಿ ಯಾರಿಗೆ ಹಿಂದೆ ಮುಂದೆ ಮಾಡಿಲ್ಲ. ಮಾಜಿ ಪ್ರಧಾನಿಗಳಿಗೆ ಎಲ್ಲರಿಗೂ ಆಹ್ವಾನ ಕೊಟ್ಟಿದ್ದಾರೆ, ರಾಹುಲ್ ಗಾಂಧಿ ಅವ್ರಿಗೆ ಕೊಟ್ಟಿದ್ದಾರೆ, ಸೋನಿಯಾ ಗಾಂಧಿ ಅವ್ರಿಗೆ ಕೊಟ್ಟಿದ್ದಾರೆ. ಇವ್ರು ನಮಗೆ ಕೊಟ್ಟಿಲ್ಲ, ನಮಗೆ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಸಿದ್ದರಾಮಯ್ಯವರಿಗೆ ಒಂದೇ ಗೊತ್ತಿರೋದು ಅಂದರೆ ಬರೀ ವಿರೋಧ ಮಾಡೋದು. ಆದ್ರೆ ಆತ್ಮಸಾಕ್ಷಿಯಿಂದ ವಿರೋಧ ಮಾಡಂಗಿಲ್ಲ ಅವರು. ಆತ್ಮಸಾಕ್ಷಿಯಿಂದ ಕೇಳಿದಂದ್ರೆ ಇದು ಮೋದಿಜಿ ಮಾಡಿದ್ದು ಒಳ್ಳೆಯ ಇದನ್ನ ಅಂತಲೇ ಹೇಳ್ತಾರೆ. ಅವ್ರು ವೋಟ್ ಬ್ಯಾಂಕ್ ಇರೋದ್ರ ಸಂಬಂಧ ತಮ್ಮ ಪಕ್ಷಕ್ಕಾಗಿ ಏನು ಹೇಳ್ಬೇಕು ಅದನ್ನ ಹೇಳ್ತಾರೆ.
ಸರ್, ಈಗ 133 ವರ್ಷಗಳ ನಂತರ ರಾಮ ತನ್ನ ಜನ್ಮಸ್ಥಾನಕ್ಕೆ ಆಗಮಿಸಲಿದ್ದಾನೆ. ದೇಶದ ತುಂಬ ಎರಡನೇ ದೀಪಾವಳಿಯನ್ನು ಆಚರಿಸಿದರೆ ಈಗ ನಿಮ್ಮೂರಲ್ಲಿ ಆಚರಣೆ ಹೇಗೆ ಮಾಡ್ತೀರಾ ಅಂತ?
ನಮ್ಮೂರಲ್ಲಿ ನಾವಿನ್ನೂ ಮೀಟಿಂಗ್ ಅದನ್ನ ಮಾಡಿಲ್ರಿ. ಈಗೆಲ್ಲ ಹಿರಿಯರ ಸಮಕ್ಷಮ ಮಾಡಿಕೊಂಡು ಭರ್ಜರಿಯಾಗಿ ಒಂದು ಇದು ಮಾಡ್ಬೇಕಂತೇಳಿ ಇದು ಮಾಡ್ತೇವೆ. ಈಗ ಹಿರಿಯರು, ಈಗ ಇವ್ರು ನಮ್ಮ ಜಯಣ್ಣವ್ರಾತು, ಜೋಶಿಯವರಾತು, ಇವರೆಲ್ಲ ಹಿರಿಯರು ಅದಾರ, ಇನ್ನೂ ಅನೇಕ ಮುಖಂಡರು ಅದಾರೆ. ಅವ್ರನ್ನೆಲ್ಲ ಇದು ಮಾಡಿಕೊಂಡು ಒಟ್ಟುಗೂಡಿಸ್ಕೊಂಡು ಒಂದು ತೀರ್ಮಾನ ತೊಗೊಂಡು ಏನು ಅವ್ರ ನೇತೃತ್ವದೊಳಗೆ ಏನು ಮಾಡ್ಬೇಕಂತ ಮಾಡ್ತೇವೆ. ಆ ಧಕ್ಕೆ ಅಂತೂ ಖಂಡಿತವಾಗಿ ಇರುತ್ತೆ ರೀ. ಆದರೆ ನಾವು ಹಿಂದೂಗಳೈತಲ್ಲ ಭಾಳ ಸಂಪನ್ನರದೇವೆ, ಹಿಂಗಾಗಿ ಎಲ್ಲಿ ಉಗ್ರ ಹೋರಾಟ ಇಲ್ಲ. ಅದೇ ಮುಸ್ಲಿಂ ಇವ್ರ ಬಗ್ಗೆ ನಾವೇನಾರು ಒಂದು ಇದು ಮಾಡಿರಂದ್ರೆ ಎಲ್ಲಿ ಬೇಕಾದಲ್ಲಿ ತಳವಾರ ತೆಗಿತಿದ್ರು, ಹೋರಾಟ ಮಾಡ್ತಿದ್ರು, ಅದು ಮಾಡ್ತಿದ್ರು, ಇದು ಮಾಡ್ತಿದ್ರು. ನಾವು ಹಿಂದೂಗಳೈತಲ್ಲ ಭಾಳ ಇದು ಮೃದು ಸ್ವಭಾವದವರು. ಏನೋ ಇದು ಹೇಳಿಕೆ ಕೊಟ್ರು ಅಂದ್ರೆ ಏ ರಾಮ ಬಿಡ ಅವ್ರ ಜಾತಿಯವನು ಇವ್ರ ಜಾತಿಯವನು ಅಂತ ಹಿಂಗಾಗ್ಬಿಟ್ಟದೆ. ನಮ್ಮಲ್ಲಿ ಭಾಳ ಉಪಪಂಗಡ ಇರೋದಕ್ಕೆ ಹಿಂಗಾಗೈತಿ. ಹಿಂದೂ ನಾವೆಲ್ಲ ಒಂದಂತ ಇದಾಗ್ಬಿಡ್ತಂದ್ರೆ ಅವಾಗ ನಾವು ಅವ್ರಿಗೆ ಉಗ್ರ ರೂಪದ ಹೋರಾಟ ತೋರಿಸ್ತೇವೆ, ಇದು ಮಾಡ್ತೀವಿ. ಈಗ ನಾವು ಸುಮಾರು 9ನೇ ಕ್ಲಾಸು ಅಂದ್ರೆ ಈಗ ಒಂದು 35 ವರ್ಷದಿಂದ ಈ ರಾಮಾಯಣದ್ದು ಆಮೇಲೆ ಮಹಾಭಾರತ ಇದು ಧಾರಾವಾಹಿ ಬಂತಲ್ರಿ, ಅದು ನೋಡಿದಾಗ ರಾಮನ ಬಗ್ಗೆ ಅವಾಗೆಲ್ಲ ಐತಲ್ಲ ನಮಗೆ ನಮಗೇನು ಗೊತ್ತಿದ್ದಿಲ್ಲ, ರಾಮಾಯಣದ ಬಗ್ಗೆ ಅವೆಲ್ಲ ಪುಸ್ತಕ ಓದ್ತಿದ್ದಿಲ್ಲ. ಅದನ್ನೆಲ್ಲ ನೋಡಿಂದ ಸಿಕ್ಕಾಪಟ್ಟೆ ಇದಾಯ್ತು ರೀ. ಆಮೇಲೆ ಮಹಾಭಾರತವನ್ನೆಲ್ಲ ನೋಡಿಂದ ಮಹಾಭಾರತದ ಬಗ್ಗೆ ರಾಮಾಯಣದ ಬಗ್ಗೆ ನಮಗೆಲ್ಲ ಸಿಕ್ಕಾಪಟ್ಟೆ ದೇವ್ರ ಬಗ್ಗೆ ಇದಾಯ್ತು. ಇಲ್ಲ ಅನ್ನೋದು ಅದೆಲ್ಲ ಕಟ್ಟಕ್ಕೈತೆ. ಇದ್ದ ರಾಮ ಇದ್ದ, ಆಮೇಲೆ Ayodhya ಇದ್ದಿದ್ದು ಎಲ್ಲ ಮತ್ತೀಗೆಲ್ಲ ಇದ್ದಿದ್ದ ಇದಲ್ರಿ. ಇಲ್ಲ ಉಚಿತ ಟ್ರೈನ್ನಾಗ ಏನು ಹೋಗಲ್ರಿ, ಈಗ ಸಿಕ್ಕಾಪಟ್ಟೆ ಗೆದ್ಲಿರುತ್ತಲ್ಲ, ಇವ್ರು ಹೋಗೋರೆಲ್ಲ ಹೋಗಿ ಬರಲಿ, ಆಮೇಲೆ ನಾವು ಆರಾಮಾಗಿ ದುಡ್ಡು ಕೊಟ್ಟೆ ಹೋಗಿ ಬರ್ತೇವೆ. ಉಚಿತ ಟ್ರೈನಲ್ಲಿ ಹೋಗ್ಬೇಕಂದ್ರೆ ಈಗ ಗದ್ದಲಿರುತ್ತಲ್ಲ, ಹೋಗೋರು ಅವ್ರು ಹುರುಪಿದ್ದಾರೆಲ್ಲ ಹೋಗಿ ಬರಲಿ, ಆಮೇಲೆ ನಾವು ಒಂದ್ಸರಿ ಆರಾಮಾಗಿ ಹೋಗಿ ಬರ್ತೇವೆ.
ಅಲ್ಲ, ಅದು ಒಳ್ಳೇದು. ಅದು ಧರ್ಮ, ಶಾಂತಿ, ನೆಮ್ಮದಿ ಇರಬೇಕು ಮನುಷ್ಯನಲ್ಲಿ ಎಲ್ಲ ಜಗತ್ತಿ. ಈಗ ನೋಡಿ, ಒಂದೇ ಉದಾಹರಣೆ, ರಾಮ ಮಂದಿರಲ್ಲಿ ಮಾಡ್ತಾ ಇದ್ದಾನಂತಂದ್ರೆ ಇವತ್ತೆಲ್ಲ ರಾಜಕೀಯ ಮಂದಿ ಎಲ್ಲ ಹೋಗ್ಕೊಂಡು ಎಲ್ಲ ದೇವಸ್ಥಾನ ಸ್ವಚ್ಛ ಮಾಡಕತ್ತೀರ. ಇಲ್ಲ ಗುಡಿ ಗುಂಡಾರ ಸಹಿತ ಒಂದು ವೇಳೆ ಗಬ್ಬೆದ್ದೋಗಿದ್ದು ಅಲ್ಲೇ ಪ್ರಸಾದ ಮಾಡ್ತಾ ಅಲ್ಲೇ ತೆಗೆದು ಅಲ್ಲೇ ಹೋಗಿತ್ತಿದ್ರು, ಅದು ಸ್ವಚ್ಛ ಮಾಡಿರ್ತಿಲ್ಲ. ಇವತ್ತೆಲ್ಲ ಒಬ್ಬ ರಾಜಕೀಯ ವ್ಯಕ್ತಿಯಿಂದ ಹಿಡ್ಕೊಂಡು ಒಬ್ಬ ಮುಂದಾಳತ್ವ ಓಟ್ ಗುಡಿ ಸ್ವಚ್ಛ ಮಾಡಕತ್ತಾರೆ. ಆ ಒಂದು ಸ್ವಚ್ಛತೆ ದೇವತಾ ಭಾವನೆ ಅವರಲ್ಲಿ ಬಂದಿದೆ ದೇವರು, ಅದು ಒಂದು ಒಳ್ಳೆಯದು. ಇಷ್ಟೇ ನಾವು ಹೇಳೋದು. ಅವ್ರ ದೇವರು ರಾಮ ದೇವರಲ್ಲಿ ಮನುಷ್ಯರಲ್ಲಿ ಮಾಡ್ತಾ ಇದ್ದಾರೆ ಒಂದು ವ್ಯಕ್ತಿ, ಅದಕ್ಕೂ ನಾವು ಸಪೋರ್ಟ್ ಕೊಡಬೇಕು. ಅದರಿಂದ ನಮ್ಮ ದೇಶ ಉದ್ಧಾರ, ಅಲ್ಲಿ ದೇಶ ಸ್ವಚ್ಛತೆ ಉಳಿತೈತಿ, ಒಂದು ಗ್ರಾಮ ಸ್ವಚ್ಛತೆ ಉಳಿತೈತಿ. ಅದು ಒಂದು ಒಳ್ಳೆಯದು. ದೇವರು ಅವ್ರಿಗೆ ಆಶೀರ್ವಾದ ಮಾಡಲಿ, ದೇವರಿಂದ ಇದನ್ನು ತಿಳ್ಕೊಂಡು ದೇವ್ರಿಗೆ ನೆಮ್ಮದಿ, ಜನರಿಗೆ ನೆಮ್ಮದಿ ಸಿಗ್ತೈತಿ. ಇಲ್ಲೊಂದು ನಾವೆಲ್ಲೇ ಹೋಗಿ ಕುಂದಿರ್ತೀವಿ, ಆ ದೇವ ಅಲ್ಲಿ ಒಂದು ಗುಡಿ ಕುಂಟ್ರನಪ್ಪ ಅಂದ್ರೆ ಅವ ಅಲ್ಲಾನರೇ ಇರ್ಬೋದು, ರಾಮರು ಇರ್ಬೋದು, ಮತ್ತು ಹನುಮಂತ ದೇವರು ಅಲ್ಲಿ ಹೋಗಿ ಕೈ ಮುಗಿದು ಕುಂತು ಅವನ ಹತ್ರ 5 ಮಿನಿಟ್ ಕುಂತು ಬಂದ್ರೆ ಪ್ರಶಾಂತ ವಾತಾವರಣ ಇರ್ತೈತಿ, ಮನ್ಸಿಗೆ ನೆಮ್ಮದಿ ಸಿಗ್ತೈತಿ. ಅದೇ ಹೋಗಿ ಒಂದು ಬೈಲ ಕುಂತು ಬರೋದಕ್ಕೆ ಅಲ್ಲಿ ವಾಹನ ಅಡ್ಡಾಡ್ತದೆ, ಧೂಳು ಇರ್ತೈತೆ. ಆ ದೇವಸ್ಥಾನ ಕಟ್ಟ್ಯಾನಂದ್ರೆ ಅಲ್ಲಿ ಹೋಗಿ ಕುಂತು ಬಂದ್ರೆ ಎಷ್ಟು ನೆಮ್ಮದಿ ಇರ್ತೈತಿ. ಅದು ಮನುಷ್ಯನ ನೆಮ್ಮದಿಗೆ ದೇವ ಮುಖ್ಯ. ನಾಲ್ಕು ಜನರಿಗೆ ಉದ್ಯೋಗ ಆಗ್ತದೆ ನೋಡಿ. ಒಬ್ಬ ಶಿಲ್ಪಿ ಇರ್ತಾನೆ, ಒಬ್ಬ ಮೇಸ್ತ್ರಿ ಗೌಂಡಿ ಹೊಂಟ್ರೆ ಅವ್ನು ನಾಲ್ಕು ಆಳು ಕರ್ಕೊಂಡು ದುಡಿತಾನೆ. ಮತ್ತು ಉದ್ಯಮಿಗೆ ಸಿಮೆಂಟು ಕಬ್ಬಣ ವ್ಯಾಪಾರಕ್ಕೂ ಮತ್ತು ಕಟ್ಟಲಿಲ್ಲ ನಾವು ಅವ ಹಂಗೆ ಇಟ್ಕೊಂತಾನೆ, ಮನೆ ಕಟ್ಟೋದಕ್ಕೆ ಹೋಗತಿ, ಎಲ್ಲ ಇದಕ್ಕೂ ಹೋಗತಿ. ಇವತ್ತು ವ್ಯಾಪಾರ ಸಣ್ಣ ಕಾಯಿಗೆ ಅವ್ರಿಗೆ ವ್ಯಾಪಾರ ಆಕತಿ, ಉದ್ಯೋಗ ಎಲ್ಲ ಸೃಷ್ಟಿ ಆಗ್ತೈತಿ ಒಂದು ಇದು ಮಾಡೋದ್ರಿಂದ. ಹೀಗೆ ಒಂದು ಯಾವುದೋ ದೇವಸ್ಥಾನ ಕಟ್ಟಲಿ, ಒಂದು ಬಿಲ್ಡಿಂಗ್ ಕಟ್ಟಲಿ, ಉದ್ಯೋಗ ನಾಲ್ಕು ಮಂದಿಗೆ ಅನ್ನ ಆಕತಿ ಅದರಿಂದ. ಹಾಂ, ಅದು ಇರೋದೇ ಎಲ್ಲ ಇದರ ಸಮಾಜದಾಗಿರೋದು, ಇರೋದು ಪಕ್ಷ ಇರ್ತದೆ, ಇದ್ರಾಗ ಅದ್ರಾಗ ಇರ್ತೈತಿ. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬಾರ್ದು ನಾವು. ಇವತ್ತೇ ನನಗೆ ಆಗೋದಿಲ್ಲಪ್ಪ ಅಂತ ಏನೋ ಮಾತಾಡ್ತಿರ್ತಾನೆ, ಅದು ಬೇಡ. ಇದು ದೇವ್ ನಾಲ್ಕು ಜನಕ್ಕೆ ಒಳ್ಳೇದಾಕತ್ತಿಲ್ಲ, ಅದನ್ನು ವಿಚಾರ ಮಾಡೋಕೆ ಮೊದ್ಲು ನಾವು ನಾಲ್ಕು ಜನಕ್ಕೆ, ನಾಲ್ಕು ರೈತರಿಗೆ, ನಾಲ್ಕು ಜನಕ್ಕೆ ಒಳ್ಳೇದಾಕತ್ತಿ ಅಂದ್ರೆ ನಾವು ಮಾಡೋದು. ಇವತ್ತೇ ನನಗೆ ನಿನಗೆ ಆಗೋದಿಲ್ಲ ಅಂದ್ರೆ ನಿನ್ನ ಬಗ್ಗೆ ನಾನು ಮಾತಾಡೋದು, ನೀ ಅದು ತಲೆ ಕೆಡಿಸ್ಬಾರ್ದು, ನಿನ್ನ ದಂಧೆ ನೀ ಮಾಡ್ಕೊಂಡು. ಹಾಗೆ ಇವತ್ತು ಸ್ವಾಭಾವಿಕ ರಾಜಕೀಯದಲ್ಲಿ ಪಕ್ಷ ಇರೋದು ಪಕ್ಷ, ಇದ್ರ ಪಕ್ಷ ಇದ್ದಿರ್ತವೆ. ಅದಕ್ಕೆ ನಾವು ಮಾಡೋ ಕೆಲಸ ಮಾಡ್ಕೊತ ಹೋಗ್ಬೇಕು. ದೇವ್ರ ಕೆಲಸಕ್ಕೆ ಯಾರು ಅಡ್ಡ ಬರಬಾರ್ದು. ಮಾಡಿದ್ರೆ ನಾವು ದೇವ್ರ ಮಾಡಿ ನಮ್ಗೆ ನೆಮ್ಮದಿ ಸಿಗತ್ತೆ, ನಮ್ಗೆ ಒಳ್ಳೇದಾಕತ್ತಿ. ಇವತ್ತು ಎಷ್ಟೋ ಹಿಂದೆ ಮಾಡಿ 92ರಾಗ ಆಗಿದ್ದ ಇವತ್ತು ಮಾಡ್ತೀವಿ ಅಂದ್ರೆ ಒಂದೇನೋ ಶಕ್ತಿ ನೆಮ್ಮದಿ ಸಿಗ್ತೈತಿ. ಹೋಗಿ ಬರೋದು ಮಾಡೋದು ಮಾಡಲಿ.
ನಮ್ಗೆ ಮಂತ್ರ ಸಿಕ್ಕಿಲ್ಲ ಅಂತ ಹೇಳ್ತಿದ್ದಾರೆ.
ಹೇಳ್ತಾರೆ ಒಬ್ರು ಸಿಕ್ಕಿಲ್ಲ ಅಂತಾರೆ, ಮತ್ತು ಆಗದ್ರೆ ಸಿಕ್ಕಾರ ಎಷ್ಟೋ ಮಂದಿ ಅವರು Congress ಅಂತಾರಲ್ಲ, ನಂಗೆ ಸಿಕ್ಕೈತಿ, ನಾವು ಈಗ ಹೋಗೋದಾಗೋದಲ್ಲ, ಆ 22 ನಂತರ ನಾವು ಫ್ಯಾಮ್ಲಿ ಕರ್ಕೊಂಡು ಹೋಗಿ ಬರ್ತೀವಿ ಅಂತಾರೆ. ಇದು ಸಂತೋಷ್ ಲಾಡ್ ಹೇಳಿದ್ರು, ಇವ್ರು ಹೇಳಿದ್ರು, ನಾವು ಹಿಂದಾಡ್ ಹೋಗ್ತೀವಿ ಅಂತಾರೆ. ಅವರು ಅವ್ರ ಭಕ್ತಿ ಇಲ್ಲ, ಅವ್ರು ಹೋಗೋ ದೇವರಿಗೆ ಕೈ ಮುಗಿರಿ ಅಂತ ನಾವು ಹೇಳೋದಲ್ಲ. ನಿಮ್ಮ ಭಕ್ತಿ ನಿಮ್ಮಲ್ಲಿ ತಾದಾಳ ಹುಟ್ಟಬೇಕು, ಮತ್ತೊಬ್ಬರಿಂದ ಬರಬಾರ್ದು ಭಕ್ತಿ. ಹೀಗೆ ಹೇಳಿಕೆ ಒಂದು ಇದು ದುಡಿಯೋದು ಅದು ಬೇರೆ, ಭಕ್ತಿ ದೇವ್ರ ಮೇಲೆ ಭಕ್ತಿ ಬರೋದೇ ಬೇರೆ. ಕೈ ಮುಗಿರಿ, ನೀವು ಬೇಡ್ಕೋರಿ ಅಂತ ಸುತ್ತ ಹಾಕ್ರಿ ರೌಂಡು ಅದು ಹೇಳೋದಲ್ಲ. ನಿಮ್ಮಲ್ಲಿ ಆತ್ಮಶಕ್ತಿ ಏನು ಬರ್ತೈತಿ ತಾನೇ ಹುಟ್ಟಿಸ್ತೈತೆ, ಅದು ದೇವರು ತಾನೇ ಹುಟ್ಟಿಸ್ತಾನೆ ಅಂತಾರೆ. ಶ್ರೀರಾಮ ಈಗಿಲ್ಲ, ಅವ ಹಿಂದಿದ್ದ, ಹಿಂದೆ ಕಾಲ್ಪನಿಕ ಇದ್ದಲ್ಲ, ಇದ್ದಿದ್ದು ಮತ್ತೆ ಇದಕ್ಕೆ ಬಂದು ಅವಾಗ ಶ್ರೀಲಂಕಾಗೆ ಹೋಗಿ ಅಲ್ಲಿ ಯಾಕೆ ಇದು ಮಾಡ್ಕೊಂಡ, ಸೀತೆ ಅಪಹರಿಸ್ಕೊಂಡು ಬಂದ.
ಒಂದು ಕಾಲ್ಪನಿಕ ಕಥೆ ಅಂತ ಹೇಳ್ತಾರೆ.
ಮತ್ತು ಹಿಂದೆ ಕತೆ ಈಗ ಯಾರು ನೋಡಿರ್ತಾರೆ, ಇದೇ ಇರೋದು ಈಗ ನೋಡ್ಯಾರನ ಹಿಂದಿಂದನೇ ಓದ್ಕೊಂಡು ಬರೋದು ಪುರಾಣ. ಆ ಅದನ್ನೆಲ್ಲ ಅದು ಮಾಡೋಕೆ ಹೋಗ್ಬಾರ್ದು. ನಾವೇನು ದೇವ್ರದಾನ, ದೇವ್ರು ಒಂದು ಕೈ ಮುಗಿ ದೇವ್ರ ಭಕ್ತಿ ಕೊಡ್ಬೇಕು. ಅವ ದೇವ್ರಂತ ನಂಬಿದ್ರೆ ಅದಾಗ್ತದೆ, ಇಲ್ಲ ಅಂತ ಬಿಡು ಅನ್ಬೇಕು. ಅದನ್ನು ಟೀಕಾ ಮಾಡೋಕೆ ಹೋಗ್ಬೇಡ್ರ ಅನ್ನೋದು ನಾವ್ಯಾರು. ಈಗ ನೀವು ಮಾಡಿದ್ ಬಂದು ಒಳ್ಳೆ ಕೆಲಸ ಮಾಡಕತ್ತಿ, ಈಗ ಇದು ಒಳ್ಳೆ ಕೆಲಸ, ನೀ ಇವತ್ತು ಇದು ಮಾಡೋದು ಬಂದಿರಪ್ಪ ಅಂದ್ರೆ ನೀನು ಟೀಕಾ ಮಾಡೋಕೆ ನೀ ಯಾಕೆ ಬರ್ತೀಯ ಅಂತಂದ್ರೆ ಇದಲ್ಲ, ಹಂಗೆ ಮಾಡಬಾರ್ದು ಅಂತ ಹೇಳೋದು. ಒಳ್ಳೆ ಕೆಲಸ ಆಗ್ಬೇಕು, ಅವ್ರು ಮಾಡಲಿ, ಮಾಡ್ರೆ ನಾವು ಬೆಂಬಲ ಕೊಡೋನು. ಈಗ ನೀನು ಅಲ್ಲಿಂದ ಬಸ್ ಹತ್ತಿ ಬಂದು ಇಲ್ಲಿ ಇದನ್ನು 4 ಮಂದಿ ಸಂದರ್ಶಿಸುವಂತ ಬಂದ್ರೆ ನಿನ್ಗೆ ಒಳ್ಳೇದಾಗಲಪ್ಪ ಅಂತ ನಾವು ಹಾರಸ್ಬೇಕು. ಅದು ಇದಕ್ಕೆ ನಿನ್ನ ಧರ್ಮ, ನೀನು ಒಂದು ಇದು ಒಂದು ಮಾನವೀಯತೆಯಾಗಿ ನಾವು ಇವತ್ತು ನಮ್ಮ ಕರ್ನಾಟಕದಾಗ ಇದೈತಪ್ಪ, ರಾಮನ ಬಗ್ಗೆ ಮಾತಾಡ್ತೀವಿ, ಒಟ್ಟು ಕೇಳೋಣಪ್ಪ, ಒಂದು ನ್ಯೂಸ್ ಇದ್ರಾಗ ಇದೈತಿ ಅಂತ ನಿಮ್ಮದೊಂದು ಧರ್ಮದೇ ನೀವು ಹೊಂಟಿರಿ. ಆ ಧರ್ಮ ಮುಖ್ಯ ಇದು ಈಗಿನ ಇದ್ರಾಗ
ಸರ್, ಈಗ ಭಕ್ತಾದಿಗಳ ದೇಣಿಗೆಯಲ್ಲಿ ನಿರ್ಮಾಣಗೊಳ್ಳುತ್ತಿರುವಂತ ಶ್ರೀರಾಮ ಮಂದಿರ ಹೇಗಿದೆ?
ಚೆನ್ನಾಗಿದೆ. ಈಗ ಅದನ್ನು ನಾವು ನೋಡೇವು ಹಿಂದೆ 2016-17ಕ್ಕೆ ಹೋಗಿದ್ವಿ ನಾವು, ಇಲ್ಲಿಂದ ಬಸ್ ಮಾಡಿಕೊಂಡು 20 ದಿವಸ Ayodhya ಕ್ಕೆ. ಅವಾಗ ಸರಯೂ ನದಿ ಜಾಗ ಏನೇನು ಬೈಲಿತ್ತು, ಒಳಗೆ ಗೋಡೆ ಕಿತ್ತು, ಅವಾಗ ಏನಿದ್ದಿಲ್ಲ, ಈಗೆಲ್ಲ ಮಾಡ್ಯಾರ. ಕಾಶಿಯಾಗ ನೀಟ ರಸ್ತೆ ಇತ್ತು, ಬೈಕ್ ಇಟ್ಟು ಹಿಂಗೆ ದಾಟಕ್ಕೆ ಹೋಗ್ಬೇಕಾರೆ ನಾವು ಕೈ ಮುಗಿದು ಬರ್ಬೇಕಾರೆ ಒಂದು ಇದಾಗಿತ್ತು. ಇವತ್ತೆಲ್ಲ ರೋಡ್ ಇದು ಮಾಡ್ಯಾರ, ಅದು ಮಾಡ್ಯಾರ, ಹರಿಶ್ಚಂದ್ರ ಘಾಟು ಸ್ವಚ್ಛ ಮಾಡ್ಯಾರ. ಅವಾಗ ಅಲ್ಲೇ ಸುಡ್ತಿದ್ರು, ಈಗೆಲ್ಲ ಸ್ವಚ್ಛ ಮಾಡಿ ಬೇರೆ ಕಡೆ ಇದು ಮಾಡಕತ್ತಾರ. ಅವೆಲ್ಲ ಒಂದು ನೆಮ್ಮದಿಯಿಂದ ಆಗ ಒಳ್ಳೇದಾಗೈತೆ ಅದು. ನಾವು ಹೋಗಿದ್ವಲ್ಲ ರೀ, ಸರು ನದಿ ಜಳಕ ಮಾಡೋಗಿದ್ದೆ, ಅವಾಗ ಬೈಲ ಏನೋ ಅಲ್ಲಿ ಒಂದು 4 ದನ ಕಟ್ಟಿದ್ದು ಮಾಡಿದ್ರು, ಏನಿಲ್ಲ. 2016ರಾಗ ಹೋಗೀವಿ ನಾವು, ಹೋಗಿ ಎಲ್ಲ ಮಾಡ್ಕೊ ಶ್ರೀಲಂಕಾ, ಮನೋಲಯ ಎಲ್ಲ ಮಾಡ್ಕೊಂಬಂದ್ವಿ. ಇದೇ ಇತ್ತು. ಆದ್ರೆ ಈಗ ಮಾಡ್ಯಾರಲ್ಲ, ನೋಡೋಕೆ ಚಂದ ಐತಿ, ಅದು ಸಾಕಪ್ಪ ನೆಮ್ಮದಿ. ಒಂದು ಜನರಿಗೆ ಒಂದು ಆಶೀರ್ವಾದ, ಗೌರ್ಮೆಂಟಿಗೆ ಆದಾಯ ಇರ್ತೈತಿಲ್ಲ. ಇವತ್ತು ನಾನು ದುಡ್ಡು ಖರ್ಚು ಮಾಡ್ಕೊಂಡು ಅಲ್ಲಿ ನೋಡಿ ಬರ್ತೇನೆ ಅಂದ್ರೆ ಅದಕ್ಕೆ ದುಡ್ಡು ಗೌರ್ಮೆಂಟಿಗೆ ಗೊತ್ತಿಲ್ಲ. ಒಂದು ಟ್ರೈನ್ ಖರ್ಚು ಮಾಡಿ ಹೋಗೋಣಂದ್ರೆ ಗೌರ್ಮೆಂಟಿಗೆ ಹೋಗ್ತೀವಿ, ಒಂದು ಬಸ್ಸಿಗೆ ಹೋಗ್ತೀವಿ, ವ್ಯಾಪಾರ ಸಿಗಾಕತ್ತಿ.
ವ್ಯಾಪಾರಸ್ಥರಿಗೆ ಇದಾಗ್ತದೆ,
ಅವ ಅಲ್ಲಿ ಒಂದು ಅಂಗಡಿ ಇಟ್ಟಾನಂದ್ರೆ ನಾಲ್ಕಾಯಿ ಹೋಗ್ಬಿಟ್ರೆ ಹೂವು ಮಾಲಿ ಹೋತಂದ್ರೆ ಒಂದು ದಂಧೆ ಒಂದಾಗ. ಈಗ ನಾವು ಅಲ್ಲಿ ಹೋಗಿ ನಾವು ಹೂವಿನ ಮಾಲೆಯಲ್ಲಿ ಹೋಗ್ಬೇಕು.
ಸರ್ಕಾರಕ್ಕೆ ಟ್ಯಾಕ್ಸ್ ಮುಖಾಂತರ ಆದಾಯ.
ಹಿಂಗೆ ಒಂದು ಇದು ಇರ್ತೈತಿ, ಎಲ್ಲ ಬೀಳ್ತೈತಿ. ಈಗ ನನಗೆ 10,000 ರೂಪಾಯಿ ಉತ್ಪನ್ನ ಐತೆ ಅಂದ್ರೆ ಗೌರ್ಮೆಂಟಿಗೆ ಇದು ಕೊಡ್ತಿರ್ತಾನೆ, ನನಗೆ ಆಗಿಲ್ಲ ಅಂದ್ರೆ ಅವ್ನು ಎಲ್ಲಿಂದ ಕಟ್ಬೇಕು? ಹಿಂಗೆ ಜನರಿಂದ ಒಂದರಿಂದ ಒಂದು ಲಿಂಕ್ ಇರ್ತೈತಿ. Ayodhya ಮಾಡಿದ್ದು ಒಳ್ಳೇದು ಅಂತ ಹೇಳ್ತೀವಿ.